ದೇವರ ಆಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು? ಕೇಳದೆ ಸುಖವನ್ನು ಕೊಡುವ, ಹೇಳದೆ ದುಃಖವ ಕೊಡುವ, ತನ್ನ ಮನದಂತೆ ಕುಣಿಸಿ ನಲಿಸುವ. ಎಲ್ರಿಗೂ ನಮಸ್ಕಾರ. Heart beat Kannada YouTube ಚಾನಲ್ಗೆ ನಿಮ್ಮೆಲ್ಲರನ್ನು ನಾನು ಸ್ವಾಗತ ಬಯಸ್ತೇನೆ. ದೇವರ ಕಣ್ಮುಂದೆ ಒಂದು Heart attack ಯಾವ ರೀತಿ ಆಯಿತು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ದೇವರು ಏನು ಮಾಡಿದ್ರು, ಪೇಷಂಟ್ ಗತಿ ಏನಾಯಿತು, ಕೊನೆಯವರೆಗೂ ವಿಡಿಯೋ ನೋಡಿ, ಕೊನೆಯವರೆಗೂ ವಿಡಿಯೋ ನೋಡಿ. ಕರೆಕ್ಟಾಗಿ ನೀವು ನಿಮ್ಮ ಮನಸ್ಸಾಕ್ಷಿಯಿಂದ ವಿಚಾರ ಮಾಡ್ತೀರ, ಹೀಗೂ ಉಂಟೆ ಅಂತ ಹೇಳ್ಬಿಟ್ಟು. ಗಂಡಾದವನು ಬೆಳಗ್ಗೆ ಎದ್ಬಿಟ್ಟಿದ್ದಾನೆ, ಎದೆ ನೋವು ಆಗ್ತಿದೆ ಅಂತ ಹೆಂಡತಿ ಮುಂದೆ ಹೇಳಿದ್ದಾನೆ. ಹೆಂಡತಿ ಆದವರು ಹೇಗೆ ಬೈಬೇಕು ಗಂಡನಿಗೆ? ನೈಟ್ ನೀನು ಕುಡ್ಕೊಂಡು ಬಂದ್ಬಿಟ್ಟು ರಾತ್ರಿ 12 ಗಂಟೆಗೆ ಮಲ್ಕೊಂಡಿದೀಯಾ, ಬೆಳಗ್ಗೆ ಎದ್ಬಿಟ್ಟು ಎದೆ ನೋವು ಅಂತ ನಾಟಕ ಮಾಡೋದು ಬಿಟ್ಟು ಕಲ್ತಿದೀಯಾ, ಎದ್ದೇಳು, ರೆಡಿಯಾಗು, ದೇವಸ್ಥಾನಕ್ಕೆ ಹೋಗೋಣ, ಹೆಂಡತಿಯ ಮಾತಿದು. ಗಂಡ ನೈಟ್ ಕುಡ್ಕೊಂಡು ಬಂದಿದ್ದ ಸರಿ, ಆದರೆ ಎದೆ ನೋವು ಅಂದಿದ್ದಕ್ಕೆ ನೋಡಿ, ಯಾರೇ ಆಗಿರಲಿ ದೇವರೇ ಪ್ಲೀಸ್, ಎದೆ ನೋವು ಅಂತ ಅಂದರೆ ಅವರಿಗೆ 100ಕ್ಕೆ 100ರಷ್ಟು ಕೇರ್ ತಗೊಳ್ಳಿ. ಹತ್ತಿರದ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬಿಟ್ಟು ಜಸ್ಟ್ ಒಂದು ECG ಮಾಡಿದರೆ ಅವರ ಎದೆ ನೋವು Heart attack ಇದೆಯೋ, ಅಸಿಡಿಟಿ ಇದೆಯೋ, ಅಥವಾ ಅವ್ರು ನಾಟಕ ಮಾಡ್ತಿದ್ದಾರೆ ಅಂತ ತಿಳ್ಕೊಬೋದಲ್ವಾ? ಬಟ್ ಇಲ್ಲಿ ಹೆಂಡತಿ ಆದವಳು ಹಾಗೆ ಮಾಡಲಿಲ್ಲ. ನೈಟ್ ಎಲ್ಲ ಕುಡ್ಕೊಂಡು ಬಂದಿದೀಯಾ, ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು, ರೆಡಿಯಾಗಿ ಹೋಗೋಣ. ಗಂಡನಿಗೆ ಶುಗರ್ ಇತ್ತು, ಗಂಡನಿಗೆ BP ಇತ್ತು, ಗಂಡ ಡೈಲಿ ಕುಡಿತಿದ್ದ, ಗಂಡ ಡೈಲಿ ಸ್ಮೋಕ್ ಮಾಡ್ತಿದ್ದ. ಅದು ಹೆಂಡತಿಗೆ ಸಿಟ್ಟು. ಬೆಳಗ್ಗೆ ಎದ್ದು ನಾಟಕ ಮಾಡ್ತಿದ್ದಾನೆ ಅನ್ನೋದು ಇನ್ನೊಂದು ಸಿಟ್ಟು. ಬಾಯದಲ್ಲಿ ಗಂಡ ಸರಿ ಅಂತೇಳ್ಬಿಟ್ಟು ದೇವಸ್ಥಾನಕ್ಕೆ ರೆಡಿ ಆಗ್ಬಿಟ್ಟ. ಎದೆ ನೋವು ಜಾಸ್ತಿನೇ ಆಗ್ತಿದೆ, ಮೈಯೆಲ್ಲ ಬೆವರ್ತಿದೆ, ಶುಗರ್ ಇದೆ, ಟ್ಯಾಬ್ಲೆಟ್ ತಗೊಂಡಿಲ್ಲ, BP ಇದೆ, ಟ್ಯಾಬ್ಲೆಟ್ ತಗೊಂಡಿಲ್ಲ. ಹೆಂಡತಿ ಅದು ಬೈತಿದ್ದಾಳೆ ಅಂತ ಹೇಳ್ಬಿಟ್ಟು ರೆಡಿ ಆಗಿಬಿಟ್ಟು ಕಾರ್ ಹತ್ಬಿಟ್ಟಿದ್ದಾರೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ನೋವು ಇನ್ನೂ ಜಾಸ್ತಿ ಆಗಿದೆ. ದೇವ್ರು ಏನ್ ತಾನೇ ಮಾಡಬೇಕು, ದೇವ್ರು ಏನ್ ತಾನೇ ಮಾಡಬೇಕು? ಮಾಡಬೇಕಾಗಿರೋದು ಪೇಷಂಟ್ ಹೆಂಡತಿ. ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ರೆ ಜೀವ ಉಳಿತಿತ್ತೋ ಏನೋ. ಮುಂದೆ ಹೋಗಿ ನೋಡಿ, ಕೇಳ್ತಾ ಹೋಗಿ ಹೇಳ್ತೀನಿ ಫುಲ್ ಸ್ಟೋರಿ.
ಸರಿ, ದೇವಸ್ಥಾನಕ್ಕೆ ಹೋದ್ರು. ಒಂದು 20 ಕಿಲೋಮೀಟರ್ ದೂರ ದೇವಸ್ಥಾನ, ಹಾರ್ಟ್ ಹಾಸ್ಪಿಟಲ್ ಪಕ್ಕದಲ್ಲೇ ಇರೋ ಮನೆ. ಅಲ್ಲಿಂದ 20 ಕಿಲೋಮೀಟರ್ ದೂರ ಹೋಗಿದ್ದಾರೆ ದೇವ್ರ ಹತ್ರ ದೇವಸ್ಥಾನಕ್ಕೆ. ಎದೆ ನೋವು ಅಂತ ಗಂಡ ಹೇಳಿದಾಗ ಒಂದೆರಡು ಕಿಲೋಮೀಟರ್ ದೂರ ಇರೋ ಹಾಸ್ಪಿಟ್ಲ್ಗೆ ಬಂದು ಕರ್ಕೊಂಡು ಬಂದು ಚೆಕಪ್ ಮಾಡಿದರೆ ಇವತ್ತು ಆ ಜೀವ ಉಳಿತಿತ್ತು. ಸರಿ, ದೇವಸ್ಥಾನದಲ್ಲಿ ಇದ್ದಾರೆ, ಗಂಡ ಕುತ್ಕೊಂಡ್ಬಿಟ್ಟ ಒಂದು ಜಾಗದಲ್ಲಿ. ನೀವು ಇನ್ನೇನು ಪೂಜೆ ಪುನಸ್ಕಾರ ಮಾಡೋದಿದೆ ಮಾಡಿ, ನನ್ನಿಂದ ಆಗ್ತಿಲ್ಲ. ಹೆಂಡತಿ ಮತ್ತೆ ಅದೇ ರಾಗ, ನೈಟೆಲ್ಲ ಕುಡಿಯೋದು, ಇವಾಗ ನಾಟಕ ಮಾಡೋದು. ಗಂಡನಿಗೆ ನೋವು ಜಾಸ್ತಿ ಆಗ್ತಿದೆ, ಮೈಯೆಲ್ಲ ಬೆವರ್ತಿದೆ, Heart attack ಅನ್ನೋದು ನಿಧಾನವಾಗಿ ಜಾಸ್ತಿ ಆಗ್ತಿದೆ. ಅದು ಆ ದೇವ್ರಿಗೆ ಗೊತ್ತಿದೆಯೋ ಇಲ್ಲೋ, ಹೆಂಡತಿಗಂತೂ ಮೊದಲೇ ಗೊತ್ತಿಲ್ಲ. ಸಂಬಂಧಿಕರ ತಲೆಯಲ್ಲಿ ಒಂದೇ, ಪೂಜೆ ಮಾಡಬೇಕು, ದೇವರಿಗೆ ನೈವೇದ್ಯ ಕೊಡಬೇಕು, ವಾಪಸ್ ಮನೆಗೆ ಬರಬೇಕು. ಆದರೆ ಅಲ್ಲಿ ಎದೆ ನೋವು ಜಾಸ್ತಿ ಆಗ್ತಿದೆ. 20% ನೋವು ಇರೋದು 50% ಬಂದಿದೆ, 50%ಯಿಂದ 70ಕ್ಕೆ, 70ರಿಂದ 80ಕ್ಕೆ ಬಂದಿದೆ. ಆದರೆ ಅಲ್ಲಿರೋರಿಗೆ ಕಿಂಚಿತ್ತು ಅವ್ರ ಮೇಲೆ ಕಾಳಜಿ ಬರ್ತಿಲ್ಲ. ಯಾಕೆ ಅಂದರೆ ನೈಟೆಲ್ಲ ಕುಡ್ಕೊಂಡು ಬಂದಿದ್ದಾರೆ, ಅದಕ್ಕೆ ಇವಾಗ ನೋತಿರ್ಬೋದು, ಆ್ಯಸಿಡಿಟಿ ಇರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ನಾಟಕ ಮಾಡ್ತಿರ್ಬೋದು. ಆದರೆ ಆ Heart attack ಅನ್ನೋ ಒಂದು ಭೂತ ಜಾಸ್ತಿ ಆಗ್ತಾನೇ ಇತ್ತು. ಕೊನೆಗೆ ಆ ಪೇಷಂಟು ಕಾರ್ ಹತ್ತಬೇಕಾದ್ರೆ, ಪೂಜೆ ಪುನಸ್ಕಾರ ಮಾಡಿ ಕಾರ್ ಹತ್ತಬೇಕಾದ್ರೆ 80%ಯಿಂದ 90% Heart attack ಆಗಿದೆ. ಅವರು ಅಸ್ವಸ್ಥ ಆಗಿದ್ದಾರೆ, ಏನು ಜ್ಞಾಪಕ ಶಕ್ತಿನೇ ಕಳ್ಕೊಂಡ್ಬಿಟ್ಟಿದ್ದಾರೆ, ಅನ್ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ. ಅವಾಗ ಮನೆಯವರಿಗೆಲ್ಲ ಭಯ, ಎದೆ ನೋವು ಅಂತಿದ್ದ, ಎದೆ ನೋವು ಅಂತಿದ್ದ ಅಂತೇಳ್ಬಿಟ್ಟು ದೇವ್ರ ಹತ್ರ ಪೂಜೆ ಮಾಡಿದವರೆಲ್ಲ ತಲೆಗೆ ಬತ್ತಿ ಹೊಡ್ಕೊಂಡವರು, ಕುಂಕುಮ ಹಚ್ಕೊಂಡವರು ಎಲ್ಲ ಸೀದಾ ಈಗ ಒಂದು ಕಾರಲ್ಲಿ ಅವ್ರನ್ನ, ಇನ್ನೊಂದು ಕಾರಲ್ಲಿ ಎಲ್ಲ ಸಂಬಂಧಿಕರು ಸೀದಾ ಹಾರ್ಟ್ ಹಾಸ್ಪಿಟ್ಲ್ಗೆ ಅವಾಗ ಬರ್ತಿದ್ದಾರೆ. 7:30ಗೆ ಎದೆ ನೋವಾಗಿದೆ, 10 ಗಂಟೆ ಆಗ್ತಿದೆ. ಆವಾಗ ಪೇಷಂಟ್ ಹಾರ್ಟ್ ಹಾಸ್ಪಿಟಲ್ ಕರ್ಕೊಂಬರ್ತಿದ್ದಾರೆ. ದಾರಿ ಮಧ್ಯದಲ್ಲಿ ಜೀವ ಹೋಗಿದೆ. ಏನು ಮಾಡ್ತಾರೆ, ಅಸಹಾಯಕರಾಗಿದ್ದಾರೆ ಎಲ್ಲರೂ. ದಿಢೀರಂತ ಓಡ್ಬಿಟ್ಟು ಹಾರ್ಟ್ ಹಾಸ್ಪಿಟಲ್ ಕರ್ಕೊಂಬಂದಾಗೆ ಡಾಕ್ಟರ್ಸು ಸಾಮಾನ್ಯವಾಗಿ ECG ಮಾಡ್ತಾರೆ. ECGನಲ್ಲಿ ಏನೂ ಇಲ್ಲ, ಉದ್ದ ಗೇರೆ ಬಂದಿದೆ ECG. Doctors ಹೇಳಿದರು ಏನೂ ಇಲ್ಲ, ಕೊನೆಯದಾಗಿ ಕರ್ಕೊಂಡೋಗಿ ಮನೆಗೆ ಅಂತ. ದೇವರು ಕೈ ಹಿಡಿಲಿಲ್ಲ, ಕಟ್ಕೊಂಡು ಹೆಂಡ್ತಿನೂ ಕೇರ್ ತಗೊಳ್ಳಿಲ್ಲ, ಸಂಬಂಧಿಕರು ಅದಕ್ಕೆ ನೆಗ್ಲೆಕ್ಟ್ ಮಾಡಿದರು. ಒಂದು ಅಮೂಲ್ಯವಾದ ಜೀವ ಕೈ ಕೊಡ್ತಲ್ಲ.
ಇದನ್ನ ಯಾಕೆ ನಾನು ಹೇಳ್ತಿದ್ದೀನಿ? ಮೊನ್ನೆ ತಾನೇ ನಡೆದಿರೋ ಘಟನೆ. ಇದನ್ನ ಯಾಕೆ ನಾನು ಹೇಳ್ತಿದ್ದೀನಿ? ನೀವುಗಳು ನಿಮ್ಮ ಪಕ್ಕದಲ್ಲಿ ನಿಮ್ಮ ಸಂಬಂಧಿಕರೇ ಆಗಲಿ, ನಿಮ್ಮ ಫ್ರೆಂಡ್ಸೇ ಆಗಲಿ, ಕೊನೆಯದಾಗಿ ನಿಮ್ಮ ವೈರಿನೇ ಆಗಿರಲಿ, ಎದೆ ನೋವು ಅಂದರೆ ಅವರಿಗೆ ಸೀದಾ ಹಾರ್ಟ್ ಹಾಸ್ಪಿಟ್ಲಿಗೆ ಕಳಿಸಿ ಒಂದು ECG ಮಾಡಲಿ. ಹಾರ್ಟ್ ಪ್ರಾಬ್ಲಮ್ ಇದೆಯೋ, ಆ್ಯಸಿಡಿಟಿ ಪ್ರಾಬ್ಲಮ್ ಇದೆಯೋ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆಯೋ, ಅಥವಾ ಎದೆ ಅಕ್ಕಪಕ್ಕ ಮಸಲ್ಸ್ ಅಂದರೆ ಮಾಂಸಖಂಡ ಪ್ರಾಬ್ಲಮ್ ಇದೆಯೋ ತಿಳ್ಕೊಬೇಕಲ್ವಾ? ನೀವು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಯಾರೇ ಆಗಿರಲಿ ಅವರು ನೆಗ್ಲೆಕ್ಟ್ ಮಾಡೋದ್ರಿಂದನೇ ಒಂದು ಜೀವ ಹೋಯ್ತು ಅಂತ ನಾನು ನಿಮ್ಮ ಮುಂದೆ ಈಗಾಗಲೇ ಹೇಳಾಯಿತು. ಸೊ ಎಲ್ಲರೂ ಚೆನ್ನಾಗಿರಿ. ಇಂಥದ್ದೆಲ್ಲ ನೆಗ್ಲೆಕ್ಟ್ ಮಾಡಿ ಒಂದು ಜೀವ ಕಳ್ಕೊಂಡು ಅಲ್ಲಿ ದೇವರು ಏನ ತಾನೇ ಮಾಡೋಕ್ಕಾಯಿತು? ದೇವರ ಅಸಹಾಯಕನಾಗಿ ಬಿಟ್ಟ. ಹೆಂಡತಿ ಆದವಳು ಬೈದು ಬೈದು ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ಲು, ಪೂಜೆ ಪುನಸ್ಕಾರ ಮಾಡಿದ್ಲು. ಇದರಿಂದ ನಿಮಗೆ ಏನು ತಿಳಿಯಿತು, ಏನು ಅರ್ಥ ಆಯಿತು? ದಯವಿಟ್ಟು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿಬಿಟ್ಟು ಹೇಳಿ. ನೀವುಗಳು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಮ ಜೀವ ಆದರೂ ಅಷ್ಟೇ, ಬೇರೆ ಜೀವ ಆದರೂ ಅಷ್ಟೇ. ದಯವಿಟ್ಟು ಈ ಜನ್ರೇಷನ್ನಲ್ಲಿ ನೆಗ್ಲೆಕ್ಟ್ ಮಾಡಬೇಡಿ, ಮಾಡಬೇಡಿ, ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಎದೆನೋವು ಅಂದಾಗ ಸೀದಾ ECG ಮಾಡಿಸಿ ಹತ್ತಿರದ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಅದಕ್ಕೆ ನಾನು ಫಸ್ಟ್ಗೆ ಹೇಳಿದ್ದು, ದೇವರ ಆಟ ಬಲ್ಲವರು ಯಾರು, ಆತನ ಎದುರು ನಿಲ್ಲುವರು ಯಾರು? ಕೇಳಿದಾಗ ಖುಷಿ ಕೊಡಲ್ಲ, ಕೇಳದೇ ಇದ್ದಾಗ ದುಃಖ ಕೊಡ್ತಾನೆ, ಹೇಳದೆ ಕೇಳದೆ ಜೀವ ತೆಗಿತಾನೆ. ಸೊ ಏನೇ ಇರಲಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿರಿ.